ಅರ್ಜುನ ತಿರುಗಾಡ್ಕೊಂಡಿದ್ದಂತನ್ನೆಲ್ಲ ಜೊತೆಲ್ವೇ ಅವತ್ತು ಎಸ್ಕೇಪ್ ಆದನ್ನು Shakeel Ahmed incident, Harikrishna incident main person ಅವನೇ. ಗೊತ್ತಿತ್ತಲ್ಲ ಪ್ಲ್ಯಾನ್ ಎಲ್ಲ. ಮತ್ತೆ ಅರ್ಜುನ ಮಿಸ್ಸಿಂಗ್ ಮಾಡಿದ್ರು ಅವನಿಗೆ. ಸರ್ ಅಣ್ಣ ಸರೆಂಡರ್ ಆಗ್ತಾನೆ, ಈ ಥರ ಅಣ್ಣ ನಿಮ್ಮನ್ನು ಕರ್ಕೊಬರಕ್ಕೆ ಕೇಳಿದ್ದಾರೆ, ಹೋಗೋಣ ಸರ್ ಅಂದ್ರೆ. ಸರಿ ಬೆಳಗ್ಗೆ ಇಷ್ಟು ಗಂಟೆ ಬಿಡೋಣ, ಇಷ್ಟು ಗಂಟೆ ಬಿಡೋಣ, ಪೊಲೀಸ್ ಯಾರು ಸೊಲ್ಲೋದು ಸೊಲ್ಲ ಸೊಲ್ಲ. ಆ ಜಾಗದಲ್ಲಿ ಇವನು ಒಂದು ಕಟ್ಟಡ ಮಾಡ್ಕೊಂಡು ಆ ಕಲ್ಲಿಗಿಟ್ಟೆಲ್ಲ ಕುಂಕುಮ ಬಳಿದು ಎಲ್ಲ ಇದಕ್ಕೆ ಆ ಕರೆಕ್ಟಾಗಿ ಗುರಿ ಇಟ್ಕೊಂಡು ಇವನು ಕೂತ್ಕೊಂಡಾನೆ. ಇವನು ಅರ್ಜುನ ಟ್ರೆಂಚು ಮೇಲೆ, ಕೆಳಗಡೆ ಇದು ಅರ್ಜುನ ಮೇಲೆ. ನಮ್ಮನ್ನೇನು ಮಾಡಿದ್ರು, ಜಸ್ಟ್ ಒಂದು ಫಾರ್ ಸ್ಟ್ಯಾಂಡ್ ಬೈ ಅಂದರು. ನಾವು ಅನೂರ ಸ್ಟ್ಯಾಂಡ್ ಬೈ. ಕಮಲ್ ನಾಯ್ಕನ ಬಿಟ್ಟರು ಮುಂದೆ. ಹರಿಕೃಷ್ಣ ಸಾಹೇಬ್ರು ಏನು ಮಾಡ್ರು, ಮಿಸ್ಟರ್ ಮಂದಪ್ಪ ನಿಮ್ಮನ್ನು ಮೀಸೆ ನೋಡ್ಬಿಟ್ರೆ ಪೊಲೀಸನ್ನು ಗೊತ್ತಾಗ್ಬಿಡ್ತೀವಿ ವೀರಪ್ಪನಿಗೆ, ನೀವು ಗೋ ಬ್ಯಾಕ್, ಲಾರಿಗೆ ಹೋಗ್ಬಿಡಿ ಅಂದರು. ಆಗ ರಾಮಾಪುರದಲ್ಲಿ ನಾವು ಇದ್ಗಳಿದ್ದಲ್ಲ, ಆಗ ನಾವು ಗೊಟ್ಟು ರಿಪೋರ್ಟೆಡ್ ಮಲೆ ಮಹದೇಶ್ವರಿ ಬೆಟ್ಟ ಹೊರಟದು.
ಅಷ್ಟು ಇನ್ನೋಸೆಂಟ್ ಅರ್ಜುನ?
ಹ್ಞೂ, ಪ್ರಳಯ ಅಂತಗ ಆ ಥರ ತೋಚ್ಕೊಂಡು ನಾನು
ಹ್ಮ್ ಹ್ಮ್ ಹ್ಮ್.
ತಮಿಳಲ್ಲೇ ಕನ್ನಡ ಸಹ ಮಾತಾಡೋಣ. ನಾವು ನಡ್ಕೊಂಡು ಹೋಗ್ತಾಯಿದ್ರು ಮೇಡಮ್, ಅಲ್ಲೇ ಇರೋದಂತ ವೀರಪ್ಪನು ವೀರಪ್ಪ ಫೈರ್ ಮಾಡಿ ಫೈರ್ ಹಾಕೊಳ್ಳ ಒಂದು ತಲೆ ಕಟ್ ಮಾಡಿ ತಗೊಂಡು ಹೋಗಿದ್ದಾನೆ. ಆ ಡೈರೆಕ್ಟ್ ಫೈರ್ ಅವ್ರಿಗೆ ಹೋಗ್ಬಿಡಿ. ಅಪ್ಪಚ್ಚು ಸ್ಪಾಟ್ ಎತ್ತು, ಕಾಳಪ್ಪ ಸ್ಪಾಟ್ ಎತ್ತು, ನನ್ನ ಬ್ಯಾಚ್ಮೇಟು ಅದೆಲ್ಲ. ಅದೇ ಸ್ವಲ್ಪ ಜನ ಬಚಾವಾದರು. ಅವನು ಪ್ಲ್ಯಾನ್ ಮಾಡ್ಕೊಂಡು ಇವನೇ ಮಾಡೋದು, ವೀರಪ್ಪನ ಹತ್ರ ಉಳ್ಕೊಳೋದು ಯಾರು, ಕಮಲ್ ನಾಯ್ಕ. ಅಲ್ಲೇನೋ ವಿಷಯ ತಿಳ್ಕೊಳ್ಳೋದು, ಇಲ್ಲಿ ಬರೋದು, ಇಲ್ಲಿ ವಿಷಯ ಅಲ್ಲಿಗೆ ಓಡೋದು. ಈ ಕಮಲ್ ನಾಯ್ಕನೇ ಮಾಡ್ದ, ಅವ್ರ ತಂದೆಯೇ ಎಕ್ಸ್ಪೈರ್ಡ್ ಆಗಿ ಒಂದು ಸ್ಟೇಷನ್, ಅದು ಒಂದು ಸ್ಟೇಷನ್ ಇಟ್ಕೊಂಡು ಇವನ್ನ ಕಮಲ್ ನಾಯ್ಕ ಎಕ್ಸ್ಪೈರ್ಡ್ ಒಂದೂರಲ್ಲಿ ಸ್ಟೇಷನ್ ಅವ್ರ ಅಪ್ಪ ಅಮ್ಮನಲ್ಲಿ ತಂದು ಇಟ್ಕೊಂಡಿದ್ದು ನಾವು ಎಲ್ಲ. ಇವನೇ ಮಾಡೋದು ಸೆಕ್ಕಿಲ್ ಕಮಲ್ ನಾಯ್ಕ ಮಾಡ್ದ. ಈ ಹರಿಕೃಷ್ಣ ಸಾಹೇಬ್ರಿಗೆ ಏನು ಹೇಳ್ದ, ಸರ್ ವೀರಪ್ಪನ ಸರೆಂಡರ್ ಮಾಡಿಸ್ತೀನಿ, ನಾನು ಹೆಂಗೆ ಮಾಡಿಸ್ತೀಯ ನೀವು ಸರ್? ನೀವು ಎಫ್ ಎನ್ಸ್ ಅವನಿಗೆ AK-47, ಆಗಿನ AK-47 ನಿಮಗೆ ಬಂದಿರಲಿಲ್ಲ ಇನ್ನುವಾಗ, ಬರೀ ನಾವು 303 ರೈಫಲ್ಲು LMG gun ಇತ್ತು, ನಮ್ಮ 10 ಇತ್ತು ಅಷ್ಟೇ. ನಾವು LMG ಗನ್ನೆಲ್ಲ ಹೊತ್ಕೊಂಡು ಮೆಟ್ಟಾತಿದ್ವಿ. ಆವಾಗ ಏನಾಯಿತು, ಇವರು ಸಕಿಲ್ ಅಹ್ಮದ್ದು ಹರಿಕೃಷ್ಣ ಸಾಹೇಬರು ಕಮಲ್ ನಾಯ್ಕ ನಂಬಿಟ್ರು.
ಕಮಲ್ ನಾಯ್ಕ್ ಯಾವೂರು?
ಅವನು ಅದೇ ಇವರು ಇಂಥದ್ದು ಅಲ್ಲೇ ಆ ಕಡೆನೇ ಊರು, ಹ್ಞೂ ಆ ಕಡೆ ಅಲ್ಲೇ ಅದೇ ಊರು, ಮೀನಮ್ಮನ ಒಂದು ಅಥವಾ ಉಯ್ಯಮ್ಮ ಅಲ್ಲಿ ಆ ಕಡೆನೇ.
ಮೀನಿಯಮ್ಮ.
ಅವನೇನು ಮಾಡ್ರು, ಅವನ ಕಮಲ್ ನಾಯ್ಕನ ನಂಬಿಟ್ರು. ಇವ್ರು ಏನು ಮಾಡ್ರು, ಸಕಿಲ್ ಅಹ್ಮದ್ ಸಾಹೇಬರು ಹರಿಕೃಷ್ಣ ಸಾಹೇಬರು ಯಾರ ಜೊತೆ ಮೀಟಿಂಗ್ ಮಾಡ್ತಿಲ್ಲ, ಬರೀ ಇವರೇ ಹೇಳಿದೆ ಮೀಟಿಂಗು. ಇವ್ರು ಮೀಟಿಂಗ್ ಮಾಡಿದ್ರೆ ಅಂದರು ಒಂದು ದಿವಸ ಅವನೇನು ಕಮಲ್ ನಾಯ್ಕ ಇವ್ರಿಗೆ ಇಂಟಿಮೇಷನ್ ಕೊಟ್ಟನ, ನಮ್ಮಲ್ಲಿ ಕೆಲ ಸೆಲೆಕ್ಟೆಡ್ ಪಾರ್ಟಿಯ ಮಾಡ್ಕೊಂಡು ಅವನಿಗೆ ಒಂಥರ ಕೊರವಂಜಿ ಡ್ರೆಸ್ಸನ್ನ ಹಾಕ್ಸ್ಕೊಂಡ್ರು, ಲಾರಿ ಕೂರ್ಸ್ಕೊಂಡ್ರು. ಯಾರನ್ನ ನಮ್ಮ ಪೊಲೀಸ್ನ ಲಾರಿ ಬರಬೇಕು. ಅದರಲ್ಲಿ PK Mandappa ಸಾಹೇಬ್ರದ್ದು ಇನ್ಸ್ಪೆಕ್ಟ್ರು, ಅವರು ಮೀಸೆ ಇತ್ತು. ಹರಿಕೃಷ್ಣ ಸಾಹೇಬ್ರು ನಾವು ಪ್ರೆಸೆಂಟ್ ಅನ್ನೂರೇ, ನಾವು ಪ್ರೆಸೆಂಟ್ ಅನ್ನೂರೇ.
ಹರಿಕೃಷ್ಣ ಸಾಹೇಬ್ರು ಏನು ಮಾಡ್ರು, ಮಿಸ್ಟರ್ ಮಂದಪ್ಪ ನಿಮ್ಮನ್ನು ಮೀಸೆ ನೋಡ್ಬಿಟ್ರೆ ಪೊಲೀಸನ್ನು ಗೊತ್ತಾಗ್ಬಿಡ್ತೀವಿ ವೀರಪ್ಪನಿಗೆ, ನೀವು ಗೋ ಬ್ಯಾಕ್ ಲಾರಿಗೆ ಹೋಗ್ಬಿಡಿ ಅಂದರು. ಈ ಕೊಟ್ಮೇಲೆ ಲಾರಿ ಅಂದ್ಬಿಟ್ರು. ಆ ಪುಣ್ಯಾತ್ಮ ಲಾರಿ ಬಂದು ಕೂತ್ಕೊಂಡ್ರು. ಈ ಕೊಂಜಮ್ಮ ಡ್ರೆಸ್ ಹಾಕ್ಕೊಂಡು ಇವು ಒಂಥರ ನವಿಲ್ಗೆರಿ ಕಟ್ಕೊಂಡು ಇವ್ರು ಯಾರೋ ಒಂಥರ ಯಾರೋ ಇವರು ಎಲ್ಲೋ ಹೋಗೋರು ಅಂತ ಈ ಥರ ಇವ್ರು ಪ್ಲ್ಯಾನ್ ಮಾಡ್ರು. ನಮ್ಮ ಹರಿಕೃಷ್ಣ ಸಾಹೇಬರು ಪ್ಲ್ಯಾನ್ ಸಾಹೇಬರು ಇಷ್ಟು ಜನ ಲಾರಿಲಿ ಕೂತ್ಕೊಳ್ಳಿ, ಜಸ್ಟ್ ಒಂದು ಲೇಬರ್ ಸ್ಟೆಪ್, ನಿಮ್ಗೆ ನಮ್ಮ ಸಂಪರ್ಕವೇ ಇಲ್ಲ. ಇವರು ಕಾರು, ಇವನು ರೆಡ್ ಶರ್ಟು, ಯಾರು ಕಮಲ್ ನಾಯಕ ನಾನು, ಅವನು ಫುಲ್ ನಂಬಿಟ್ರು ಇಟ್ಕೊಡ್ತೀನಿ ಅಂತ ಬಂದಲ್ಲ. ಇವನು ಏನು ಮಾಡ್ದ, ಇವನ್ಗೆ ಹೇಳ್ದ ವೀರಪ್ಪನಿಗೆ ಹೋಗಿ ಈ ಥರ ಬರ್ತಾರೆ ಏನು ಮಾಡೋಣ ಅಂದ. ಕೆಲಸ ಮಾಡು, ಶ್ರೀಗಂಧ ನಾನು ಕೊಡ್ತೀವಿ ಅವರಿಗೆ, ನಮಗೆ AK-47 rifle ಬೇಕು ನನಗೆ ಅಂತ ಈ ಥರ ಕೇಳು, ಈ ಥರ ನೀನು ಮಾಡ್ಕೊಂಡು ಅವರು ಪ್ಲ್ಯಾನ್ ಮಾಡ್ಕೊಂಡು ಬಾ, ನೀನು ಮಧ್ಯೆ ಕೂತ್ಕ, ಸೆಕಿಲ್ ಮುಂದೆ ಯಾರು ಸೆಕಿಲ್ ನಂಬರ್ ಡ್ರೈವಿಂಗ್ ಮಾಡಲಿ, ಹರಿಕೃಷ್ಣ ಲೆಫ್ಟ್ ಸೈಡಾಗ ಕೂತ್ಕೊಳ್ಳಿ, ಬಾಕಿ ಹಿಂದ್ಗಡೆ ಯಾರು ಕೂತ್ಕೊಳ್ಳಿ ಅಂತ. ಇವ್ರು ಅದೇ ಇವನು ಸೆಕಿಲ್ ನಮ್ಮ ಡ್ರೈವಿಂಗು, ಇವನು ಸೆಕಿಲ್ನ ವೈಟು ಗ್ಲಾಸ್ ಕಾಣಬೇಕಲ್ಲ ಕಾರಲ್ಲಿ, ಅಂಬಾಸಿಡರ್ ಕಾರಮ್ಮ ಈಗ ಅಂತ ಕಾರಲ್ಲ, ಅಂಬಾಸಿಡರ್ ಕಾರು 89ರಲ್ಲಿ ಅಂಬಾಸಿಡರ್ ಕಾರಲ್ಲವ. ಈ ಲಾರಿಲಿ ಏನು ಬಂದು ಎಲ್ಲ ಕೂತ್ಕೊಂಡು, ಆಗ DIG Srinivasan ಸಾಹೇಬರು ಅಂತ ಇದ್ರು. ಈಗ ನಾವು ಪೊಲೀಸ್ ಲೇಔಟ್ಲಿ IPS ನಗರ ಅಂತ ಮಾಡ್ಯಾರ, ಶ್ರೀನಿವಾಸ್ ನಗರ ಅಂತ ಆ ಪುಣ್ಯಾತ್ಮ. ಆಗ ಮೈಸೂರು DIG ಅವರು. ಆಗ ಇನ್ನೂ ಕಮಿಷನರ್ ಪೋಸ್ಟು ಅವೆಲ್ಲ ಆಗಿರಲಿಲ್ಲ. DIG ಇದಕ್ಕೆ ಮೈಸೂರು ಜಿಟ್ಟೆಗೆ ಒಬ್ಬರೇ, ಮೈಸೂರು ಸಿಟಿಗೂ ಅವರೇ ಒಬ್ಬರೇ ಒಬ್ಬರು SP, Mysuru district ಒಬ್ಬರಿಗೆ, ಮೈಸೂರು ಸಿಟಿಗೂ ಒಬ್ಬರೇ SP ಅವರು. ಆಗ ಏನೂ ಇರಲ್ಲ ಇದ್ದದ್ದು. ಆಮೇಲೆ ಏನು ಮಾಡಿದ್ರು, ಈ ಥರ ಮಾಡಿದಾಗ ನಮ್ಮನ್ನ ಏನು ಮಾಡಿದ್ರು, ಜಸ್ಟ್ ಒಂದು ಫಾರ್ ಸ್ಟ್ಯಾಂಡ್ ಬೈ ಅಂದರು. ನಾವು ಅನೂರ ಸ್ಟ್ಯಾಂಡ್ ಬೈ. ಇವನು ವೆಂಕಟಸ್ವಾಮಿ ಅಂತ ಇದ್ರು, ನೀವು ಕೇಳಿರ್ಬೇಕಾ ಬಿಟ್ಟರೆ ಗೊತ್ತಿಲ್ಲ, ಇನ್ಸ್ಪೆಕ್ಟ್ರು ವೆಂಕಟಸ್ವಾಮಿ ಅಂತ ಇದ್ರು. ಅವ್ರನ್ನೇನು ಮಾಡ್ರು, ವೆಂಕಟಸ್ವಾಮಿ ನಾಳೆ ಆಪ್ರೇಷನ್ಗೆ ಹೋಗ್ಬೇಕು, ನೀನು ರೆಡಿ ಆಗ ಸರ್, ನಾಳೆ ಕೋರ್ಟು ಸರ್ ಅಂದರು. ಓ ಕೋರ್ಟ್ ಇದೆಲ್ಲ ಯಾವುದೋ ಇದ್ರದ್ದು ಕೋರ್ಟ್ ಕೇಸು, ಅವರು ಕೋರ್ಟ್ಗೆ ಹೋಗ್ಬಿಟ್ರು ವೆಂಕಟಸ್ವಾಮಿಯವರು. ಅವರು ಬಚಾವಾದ್ರ. ಮಂದಪ್ಪ ಇವರು ಸೆಕೆಲಮ್ಮದ್ದು ಇವರು ಎಲ್ಲ ಫ್ರಂಟಲ್ಲಿ ಕಾರ್ ಮೀನಿಯರ್ ರೋಡು, ರಾಮಾಪುರದಿಂದ ಮೀನಿಯರ್ ರೋಡ್ ಹೋಗ್ಬೇಕು. ಅದೆಷ್ಟು ಒಂದು 7 ಕಿಲೋಮೀಟರ್ಸ್ ಏನಾಯ್ತು ಮೇಡಮ್, ಹಾಂ single road madam, single road ಅದು ಹೋಗ್ಬೇಕು ಮೀನ್ಯಾಕೆ. ಈ ರಾಮಾಪುರ ನಾವು ಈಗ ಆ ಕಡೆಯಿಂದ ಬರ್ಬೇಕು ರಾಮಾಪುರ, ನಾವು ಈ ಕಡೆಯಿಂದ ಹೋಗ್ಬೇಕು ರಾಮಾಪುರದಿಂದ ರೈಟ್ ಸೈಡ್ಗೆ ಹೋಗ್ತು road, single road. Ramapura station ಇನ್ನೊಂದು 2-3 ಕಿಲೋಮೀಟರ್ ಅತ್ಲಾಗ ಉಳ್ಕೊಂಡಿದೆ, ರೈಟ್ಗೆ ಹೋಗ್ಬೇಕು ಮೀನ್ಯಾಕೋ ರೋಡು. ಆ ಮೀನ್ಯಾಕೋ ರೋಡಲ್ಲಿ ಇವನು ಒಂದು ಕ್ರಾಸ್ ಇದು ಎಸ್ ಬೆಂಡು, ಆ ಜಾಗದಲ್ಲಿ ಇವನು ಒಂದು ಕಟ್ಟಡ ಮಾಡ್ಕೊಂಡು ಆ ಕಲ್ಲಿಗಿಟ್ಟೆಲ್ಲ ಕುಂಕುಮ ಬಳಿದು ಎಲ್ಲ ಇದಕ್ಕೆ ಆ ಕರೆಕ್ಟಾಗಿ ಗುರಿ ಇಟ್ಕೊಂಡು ಇವನು ಕೂತ್ಕೊಂಡಾನೆ. ಇವನು ಅರ್ಜುನ ಟ್ರೆಂಚು ಮೇಲೆ, ಕೆಳಗಡೆ ಇದು ಅರ್ಜುನ ಮೇಲೆ,
ಮೇಲೆ.
ಅಲ್ಲಿ ಅರ್ಜುನನ ಗ್ಯಾಂಗು. ಅರ್ಜುನಿಗೆ ಆಗ ಪ್ಲ್ಯಾನ್ ಮಾಡಿದ್ಯಾರು? ಶ್ರೀನಿವಾಸ ಅಂತ ಇದ್ದರು, DCF forest ಇಲಾಖೆಯವರು. ಅವನ ಜೊತೆ ಅವನು ಬರ್ತಾ ಬರ್ತಾ ಇದ್ದ. ಅವ್ರಿಗೂ ಭರವಸೆ ಕೊಟ್ಟಿದ್ದ, ಸಾರ್ ಅಣ್ಣನ ನಾನು ಇಟ್ಕೊಡ್ತೀನಿ ಅಂತ. ಅವನು ಒಳ್ಳೆ ಸಾಧು ಮನುಷ್ಯನಾಗಿದ್ದ. ಯಾರು? ಅರ್ಜುನ ತಮ್ಮ, ವೀರಪ್ಪನ ಸ್ವಂತ ತಮ್ಮ. ಅವನು ನಮ್ಮ ಜೊತೆ ಪಕ್ಕನೇ ಕೂರೋನು ಅರ್ಜುನ. ಓ ವೀರಪ್ಪ ಅರ್ಜುನ್ ಹೆಂಗೆ ಇರ್ಕಯ್ಯ, ವಾಂಗ ಸಾಪಿಡೆ ಚಾ ಸಾಪಿಡಿಗ வேண்டா சார், ಪೈಸೆ ಇಲ್ಲ ಹಂಗ ಸರ್, ಪೈಸೆ ಇಲ್ಲ ಸರ್ ಅಂತ ದುಡ್ಡಿಲ್ಲ ಸರ್, ಹೆಂಗೆ ಕೊಳ್ಳೆಗೆಲ್ಲ ಪೋಯ್ಟು ವರೇ ಸರ್, ಒಂದು ಮೋಟ್ರ್ ತೊಗೊಂಡು ಒಂದು ದುಡ್ಡಿಗೆ ಖರ್ಚಿಗಿಲ್ಲ ಅಂತ. ಹೆಂಗೆ ಇರಕದೆ ಅಣ್ಣ, ಹೆಂಗೆ ನಿಮ್ಮ ಅಣ್ಣ ಅಂದರೆ எனக்கு தெரியாது ಸರ್ ನಾನು. ಅವನು ವೈಟ್ ಶರ್ಟು ವೈಟ್ ಪಂಚ ಹಾಕೋನು.
ಅಷ್ಟು ಇನ್ನೋಸೆಂಟ್ ಅರ್ಜುನ್?
ಹ್ಞೂ, ಪ್ರಳಯ ಅಂತಗ ಆ ಥರ ತೋಚ್ಕೊಂಡವನು.
ಹ್ಮ್ ಹ್ಮ್.
ತಮಿಳಲ್ಲೇ ಕನ್ನಡದ ಸಹ ಮಾತಾಡೋನು. ಸರಿ ಪೋಯ್ಟು ವಾಂಗ ನಾವು ಹಿಡಿದು ಆ ಪಾಲರ್ಲಿ. ಅವನು ಮೇಡಮ್ ಏನು ಕತೆ ಗೊತ್ತಾ, ಇವ್ರು DCF ಶ್ರೀನಿವಾಸನ್ನ ಪೋಸ್ಟಿಂಗ್ ಮಾಡಿದ್ರಲ್ಲ ಅವರು, ಸೀದಾ ಶ್ರೀನಿವಾಸ್ ಗೋಪಿನಾಥ ಮೂರಲ್ಲೇ ಒಂದು ಸೆಡ್ಡು ಟೈಪ್ ಮಾಡ್ಕೊಂಡ್ರು. ನಾವು ಈ ಕಡೆ ಸ್ಕೂಲ್ದು ಕಡೆ ಒಂದು ಕ್ಯಾಂಪಸ್ ಪೊಲೀಸ್ಗೆ ಇದು ರೋಡ್ ಇದು, ಈ ಪಕ್ಕದಲ್ಲಿ ಶ್ರೀನಿವಾಸನ್ ಮಾಡಿದರು, ಕೊಟ್ಟಿದ್ರು. ಅವರು ST ಆಗಿದ್ರು, ಸ್ಟೆನ್ ಗನ್ ಹಾಕಿಡೋರು, ಜರ್ಕಿ ಹಾಕಿಡೋರು, ಒಬ್ಬರೇ ಹೋಗೋರು ಒಬ್ಬರೇ ಬರೋರು, ಸ್ಮಾರ್ಟಾಗಿ ಚೆನ್ನಾಗಿದ್ರು. ಅವ್ರು ಜನನೆಲ್ಲ ಸಂಪರ್ಕ ಇಟ್ಕೊಂಡಿದ್ರು. ಅದ್ಯಾರ ಪೆರಿಮಾಳ ಅವರು ಇವ್ರನ್ನ ಅವ್ರದ್ದೇ ಅವ್ರ ರೂಟು, ನಮ್ಮದೇ ಒಂದು ರೂಟು. ಅವರು ಯಾರು ಶ್ರೀನಿವಾಸ್ ಅವರು, ನಮ್ಮ ಪೊಲೀಸ್ ರೂಟು ನಮ್ದು ಹೋಗಿದ್ದು, ನಾವು ಅಧಿಕಾರಿಗಳು ಆದೇಶ ಅಂತ ನಾವು ಮಾಡ್ತಿದ್ದು. ಅಲ್ಲಿ ಒಂದು ಅಲ್ಲೊಂದು ಮೇಲೆ ಒಂದು ನಾವು ಇದು ಮಾಡಿ ಕ್ಯಾಂಪ್, ಒಂದು ಕ್ಯಾಂಪ್ ಹಾಕಿದ್ದು. ಆಗ ಒಂದು ದೊಡ್ಡ ಕೆರೆ ಇದೆ ಕಾಡಲೆ, ಅಲ್ಲಿ ಒಂದು ಪೋಸ್ಟಿಂಗ್ ಇತ್ತು. ಅಲ್ಲೊಬ್ಬ ನಮ್ಮ KSFನೊಬ್ಬ ಆನಂದ್ ಅಂತ ಈಜಾಡಕ್ಕೆ ಹೋಗಿ ನೀರಲ್ಲಿ ಹೋಗಿ ಬಿದ್ದು ಸತ್ತೋದ. ಅಲ್ಲಿ ಒಂದು ಪುದೂರೆ ಅಂತ ಕಾಣ್ತದು, ಅಲ್ಲಿ ಒಂದು ಅದೊಂದು ಜಾಗ ಇತ್ತು. ಅಲ್ಲಿ ಊರು ಏನು ಮಾಡ್ರು, ಈ ಶ್ರೀನಿವಾಸನ್ ಸಾಹೇಬರಿಗೆ ಅರ್ಜುನ್ ಏನು ಮಾಡೋದು, ಸರಿ ಪೊಲೀಸ್ನವರೆಲ್ಲ ಮರಳು ಚೀಲ ಇಟ್ಕೊಂತಲ್ಲ ಯಾಕೆ ಸರ್ ಅಂತ ಕೇಳಿದಾನೆ ಅರ್ಜುನ. ಗುಂಡಿಯಲ್ಲಿ ಅವ್ರು ಕೂತಿರ್ತಾರೆ ಪೊಲೀಸ್ನವರು, ಮೇಲೆ ಮರಳು ಚೀಲ ಜೋಡಿಸಿರ್ತಾರೆ, ಬಂದೂಕು ಅದನ್ನ ಇಟ್ಕೊಂಡಿರ್ತಾರೆ. ನಿಮ್ಮ ಅಣ್ಣ ಏನಾದ್ರು ಇವ್ರಿಗೆ ಫೈರ್ ಮಾಡಿದಾಗ ಈ ಮರಳು ಚೀಲಕ್ಕೆ ಅವ್ನು ನಿಮ್ಮ ಅಣ್ಣ ಮಾಡೋ ಫೈರು ಮರಳು ಚೀಲಕ್ಕೆ ಹೋಗುತ್ತೆ, ಮರಳು ಚೀಲದಿಂದ ಮುಂದೆ ರೌಂಡ್ಸ್ ಹೋಗಲ್ಲ, ಅಲ್ಲೇ ಅಂದ್ಬಿಟ್ಟು ಅಲ್ಲೇ ಕೂತ್ಬಿಡ್ತಾರೆ ರೌಂಡ್ಸು. ಆ ಚೀಲ ಅದಕ್ಕೆ ಮಾಡ್ಕೊಂಡಿದ್ರೆ ಇವರು ತಲೆ ಹೊಡೆಯೋಕ್ಕೆಲ್ಲ ಸೇಫ್ಟಿಗೆ ಅಂತ ಇದೆಲ್ಲ ಶ್ರೀನಿವಾಸ ಬರ್ತಾ ಎಲ್ಲ ತಿಳ್ಕೊಂಡ ಅರ್ಜುನ.
ಟೆಕ್ನಿಕ್ ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಟೆಕ್ನಿಕೆಲ್ಲ ಹೇಳ್ಕೊಟ್ಟಿದ್ರು. ಬಾವ ಕುತ್ಕ ಅರ್ಜುನ ಕುತ್ಕೋಣ ಬರ. ಆಮೇಲೆ ಹೋಗೋದು ಇವರನ್ನ. ಆಮೇಲೆ ಅಲ್ಲೇನೋ ಪ್ಲ್ಯಾನ್ ಮಾಡಿ ದೇವಸ್ಥಾನ ಕಟ್ಟೋಕೆ ವ್ಯವಸ್ಥೆ ಮಾಡು, ದೇವಸ್ಥಾನ ಕಟ್ಟಿ ಕೊಟ್ಟರು. ಈ ಅರ್ಜುನಿಗೆಲ್ಲ ಹೇಳಿದ್ರಲ್ಲ, ಅರ್ಜುನನ ತಂಗಿ ವೀರಪ್ಪನ ತಂಗಿ ಶ್ರೀನಿವಾಸನ್ ಸಾಹೇಬ್ರದ್ದು ಸಹಾಯ ಕಾರಣ ಅವಳ ತಂಗಿಗೆ ಅಂತ ತಂಗಿ ಸತ್ತೋದ್ಲವಳು. ಶ್ರೀನಿವಾಸ ಸಾಹೇಬರು ಕ್ಲಿನಿಕ್ ಇಟ್ಕೊಂಡು ಮೇಡಮ್ ಮೆಡಿಸಿನ್ ಕೊಡ್ತಾಯಿದ್ರು. ಏನು ಸರ್ ಕರೆಕ್ಟಾ? ನಿಮ್ಮ ಶ್ರೀನಿವಾಸ ಸಾಹೇಬ್ರು ಕೊಡ್ತಾಯಿದ್ರು ಗೋಪಿನಾಥ್ ಊರಲ್ಲಿ ಮೇಡಮ್ ಕೆಲವರು. ಅಲ್ಲಿ ಇವಳು ವೀರಪ್ಪನ ತಂಗಿಯೇನೋ ಅಲ್ಲಿದ್ಲು. ಇವಳು ಏನೋ ಗೊತ್ತಲ್ಲ ಎಕ್ಸ್ಪೈರ್ಡ್ ಆದ್ಲು. ಈ ಎಕ್ಸ್ಪೈರ್ಡ್ ಯಾರು ಅಂತ ಅರ್ಜುನ ಹೋಗಿ ಸೇರಿನಲ್ಲಿ ಹೋಗಿ DCF Srinivasa ನಿಂಗೆ ಸಂಗಿ ಸತ್ತು ಪೋಯಕ್ಕೆ ಕಾರಣ ಅಂತ ಹೇಳ್ದ. ಅಪ್ಪಡಿಯಾ ಅಂದ ವೀರಪ್ಪನು. ಐ ಸರಿ ನೀವು ಕೆಲಸ ಮಾಡು, ವೀರಪ್ಪನಿಗೆ ಅಣ್ಣ ಸರೆಂಡರ್ ಆಗ್ತಾನೆ, ವಾಂಕಿಟ್ಟು ಬಾ ಅಂದರು.
ಮೇಡಮ್ ನಾವತ್ತ ನಾವಿರಲಿಲ್ಲ, ನಾವು ಬಂದು ಈ ಪೊಲೀಸ್ ಕ್ಯಾಂಪ್ ಇಲ್ಲಿ ಇವ್ರು ಯಾವತ್ತೂ ಮೇಡಮ್ ಇದಾಕ್ಕೊಂಡು ಬುಲೆಟ್ ಪ್ರೂಫ್ ಹಾಕ್ಕೊಂಡು ಸ್ಟನ್ ಗನ್ ಇಟ್ಕೊಂಡು ಹೋಗ್ತಿದ್ದ ವ್ಯಕ್ತಿ. ಅವತ್ತೇ ಅರ್ಜುನ ಮಿಸ್ಸಿಂಗ್ ಮಾಡಿದ್ರು ಅವನಿಗೆ. ಸರ್ ಅಣ್ಣ ಸರೆಂಡರ್ ಆಗ್ತಾನೆ, ಈ ಥರ ಅಣ್ಣ ನಿಮ್ಮನ್ನು ಕರ್ಕೊಬರಕ್ಕೆ ಕೇಳಿದ್ದಾರೆ, ಹೋಗೋಣ ಸರ್ ಅಂದ್ರೆ. ಸರಿ ಬೆಳಗ್ಗೆ ಎಷ್ಟು ಗಂಟೆ ಬಿಡೋಣ, ಇಷ್ಟು ಗಂಟೆ ಬಿಡೋಣ, ಪೊಲೀಸ್ ಯಾರು ಸೊಲ್ಲೋದು ಸೊಲ್ಲ ಸೊಲ್ಲ. ಇವನು ಪೆರಿಮಳ ಮುತ್ತಪ್ಪ ಯಾರೋ ಒಂದು ನಾಲ್ಕೈದು ಜನ ಸಾಹೇಬ್ರ ಜೊತೆ ಒಯ್ದಾರೆ. ಹೋಗಿ ಆ ಕೆರೆ ಹತ್ರ ಒಂದು ಹೊಳೆ, ಅಲ್ಲಿ ಒಂದು ಇದು ಬರ್ತೊಳೆ, ಅಲ್ಲೇನೋ ಸ್ಲಿಪ್ಪರಿಗೆ ಬಿಟ್ಟಿದ್ದಾರೆ ಸಾಹೇಬರು. ಆ ಸ್ಲಿಪ್ಪರಿಗೆ ತಗೊಂಡು ಇತ್ಲಾಗಿಡೋಕೆ ಅಲ್ಲಿ ಫೈರ್ ಮಾಡಿದ್ರು ವೀರಪ್ಪನು. ವೀರಪ್ಪ ಫೈರ್ ಮಾಡಿ ಫೈರ್ ಹಾಕೊಳ್ಳೋ ಒಂದು ತಲೆ ಕಟ್ ಮಾಡಿ ತಗೊಂಡು ಹೋಗಿದ್ದಾನೆ. ಇವರು ಓಡ್ ಬಂದಲ್ಲ, ಅರ್ಜುನ ಅವತ್ತ ಎಸ್ಕೇಪ್. ಅರ್ಜುನ ತಿರುಗಾಡ್ಕೊಂಡಿದ್ದಂತನ್ನೆಲ್ಲ ಜೊತೆಲ್ವೇ ಅವತ್ತು ಎಸ್ಕೇಪ್ ಆದನ್ನು Shakeel Ahmed incident, Harikrishna incident main person ಅವನೇ. ಗೊತ್ತಿತ್ತಲ್ಲ ಪ್ಲ್ಯಾನ್ ಎಲ್ಲ. ಕಮಲ್ ನಾಯ್ಕನೇ ಬಿಟ್ಟರು ಮುಂದೆ, ಅವನ ಪಬ್ಲಿಕ್ ಅವನು ಕಮಲ್ ನಾಯ್ಕ ವಿಲೇಜರು. ನೀನು ಈ ಥರ ಪ್ಲ್ಯಾನ್ ಮಾಡಿ ಈ ಥರ ಏನಾರು ಮಾಡಿ ಶಕೀಲ್ ಅಹಮದ್ನ ಹರಿಕೃಷ್ಣ ಕರ್ಕೊಂಡು ಬಾ ಅಂದರು. ಇವನು ಬಂದೆ ಇವ್ರಿಗೆಲ್ಲ ಎಲ್ಲ ಕೊಳ್ಳೆಗಲ್ಲೇ ಮೀಟಿಂಗ್ ಇಟ್ಕೊಂಡು ಸೇರಿ ಆಯಿತು ಕಮಲ್ ನಾಯ್ಕ ಯಾವತ್ತು ಹೋಗೋಣ ಏನು ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ರು. ಪ್ಲ್ಯಾನ್ ಮಾಡಿಬಿಟ್ಟು ಈ ಥರ ಮಾಡಿ ಈ ಥರ ಪ್ಲ್ಯಾನ್ ಮಾಡಿ ಎಲ್ಲ ಅವನೇ ಹೇಳ್ಕೊಟ್ಟ ಪ್ರಕಾರದಲ್ಲಿ ಮಾಡಿದರು. ಅನೂರಿಂದ ಎಲ್ಲ ರೆಡಿ ಆದರು. ವೆಂಕಟಸ್ವಾಮಿ ಇನ್ಸ್ಪೆಕ್ಟರ್ ಇದಕ್ಕೆ ಹೋದರು, ಎಲ್ಲ ಲಾರಿಲಿ ಕೂರಿಸ್ಕೊಂಡ್ರು. ನೀವೆಲ್ಲ ಇಲ್ಲೇ ಸ್ಟ್ಯಾಂಡ್ ಬೇರಿ, ಸಕ್ಸಸ್ ಆದರೆ ಇಮ್ಮಿಡಿಯೇಟ್ ಎಲ್ಲ ಬನ್ನಿ, ಲಾರಿ ನೀವು ಡಿಸ್ಟೆನ್ಸಲ್ಲಿರಿ, ಕಾರಿಂದ ನೀವು ಡಿಸ್ಟೆನ್ಸ್ ಇರಿ, ಸಕ್ಸಸ್ಗಳು ನೀವು ಕವರ್ ಮಾಡಿಬಿಡಿ ಹೇಳ್ಕೊಂಡ್ರು. ಕಮಲ್ ನಾಯಕ್ ಇಲ್ಲಿ ಹೇಳ್ಕೊಟ್ಟ, ಅಲ್ಲಿಗೆ ಅವ್ರು ಹೇಳ್ಕೊಟ್ಟ. ಅಲ್ಲಿ ಇವನು ದೊಡ್ಡ ಟ್ರೆಂಚು ಮೇಡಮ್, ಇದು ರೋಡ್ ಕೆಳಗಡೆ, ಇದು ರೋಡು, ಇಷ್ಟು ಒಂದು ದೊಡ್ಡ ಗುಡ್ಡ, ಅಲ್ಲಿ ಮೇಲೆ ಮಾಡ್ದ ಇವರು ಇದೇ ಇಷ್ಟೇ ಇಷ್ಟೇ ಇದೇ ರೋಡ್ ಇದೆ. ಅಲ್ಲೇ ಮಾಡ್ದ ಅರ್ಜುನ ಪ್ಲ್ಯಾನ್ ಪ್ರಕಾರದಲ್ಲಿ ಟ್ರೆಂಚ್ ಹೊಡೆದ. ಟ್ರೆಂಚ್ ಮಾಡಿ ನಾವು ಈ ಕಡೆಯಿಂದ ಫೈರ್ ಮಾಡಿದ್ರೆ ಅವನಿಗೇನು ಹೋಗ್ಬಾರ್ದು, ಅವನು ಅಲ್ಲಿಂದ ಊರಿಗೆ ಫೈರ್ ಮಾಡ್ಬೋದು. ಅಲ್ಲಿ ಮಾಡ್ಕೊಂಡ ಕರೆಕ್ಟ್ ಮಧ್ಯಾಹ್ನ ಇಷ್ಟು ಗಂಟೆ ಆಯಿತು, ಎಲ್ಲ ಹೊರಟು. ನಾವೆಲ್ಲ ಸ್ಟಾರ್ಟ್ ಮೇಡಮ್ ಅವನು ಎಲ್ಲ ಮಾಡಿ ಕರೆಕ್ಟಾಗಿ ಕಾರ್ ಜೀಪ್ ಕಾರು ಸಂಭಾಷಣ ಕಾರು ಟರ್ನ್ ಆಗೋದ್ಕಂಡು ಡೈರೆಕ್ಟಾಗಿ ಫೈರ್ ಮಾಡೇನೆ. ಎಲ್ಲ ಆನೆ ಒಡೆ ಕಲ್ಲು ಕೈ ಒಳಗಡೆ ಹೋದು ಕಾರು ಒಡೆ. ಆಗ ಹಿಂದೆ ನಾವು ಆಮೇಲೆ ತಕ್ಷಣ ಲಾರಿ ಬಂತು ಅಲ್ಲಿಗೆ. ತಕ್ಷಣ ಲಾರಿ ಬಂದು ಕಾರೆಲ್ಲ ಔಟ್ ಆಯ್ತಲ್ಲ, ತಕ್ಷಣ ಲಾರಿ ಬಂದು ಲಾರಿ ಮೇಲೆ ಫೈರ್.
ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟವ್ರು ಯಾರು?
ಹಾಂ,
ನಿಮ್ಗೆ ಹಿಂಗಾಗಿದೆ ಅಂತ ಇನ್ಫಾರ್ಮೇಶನ್ ಹೇಗೆ ಸಿಕ್ತು?
ನಮಗೆ ಅಲ್ಲಿಗೆ ಈಗ ಇದಕ್ಕೆ ಇನ್ಸಿಡೆಂಟ್ ಒಂದು ಬಸ್ ಬಂತು, ಒಂದು ಬಸ್ಸು ಸರ್ ಹಿಂಗೆ ಪೊಲೀಸ್ ಇದಾಗ್ಬಿಡ್ತು ಸರ್ ಅಂತ ಒಂದು ಬೀಳ್ತು. ಅದಕ್ಕಿಂತ ಬಂದು ನಾವು ಬಸ್ನ ಬನ್ನಿ ಇಂಟಿಮೇಷನ್ ಕೊಡಲಾರು, ಒಂದು ಯಾರೋ ಒಂದು ಬಂದು ಸರ್ ಹಿಂಗೆ ಪೊಲೀಸು ಈ ಥರ ಫೈರ್ ಆಗ್ಬಿಡ್ತು, ಈ ಥರ ಇದಾಗೋಯ್ತು ಅಂತ ನಮ್ಗೆ ಇಂಟಿಮೇಷನ್ ಲೊಕೇಶನ್ ವೈರ್ಲೆಸ್ಸು ಕಮ್ಯುನಿಕೇಷನ್ ಮಾಡೋಕ್ಕೆ. ಆಗ ಇಮ್ಮಿಡಿಯೇಟಾಗಿ ನಾವು ಅಲ್ಲಿಂದ ಅನೂರಲ್ಲಿ ನಾವಿದ್ವು ಸ್ಟ್ಯಾಂಡ್ ಬೈ, ನಾವು ಬಂದು ನಾವು ಅಲ್ಲಿ ಬಂದು ಸ್ಪಾಟಿಗೆ ಬಂದು ಕಾರಲ್ಲೇ ಇತ್ತು. ಆಮೇಲೆ ಆ ಕಡೆ ಇನ್ನೊಂದು ಬಸ್ ಬಂತು, ಆ ಬಸ್ಸನ್ನು ನಿಲ್ಲಿಸಿ ಈ ಕಮಲ್ ನಾಯ್ಕ ಇದ್ದಿದ್ದಲ್ಲ ಇವನು ಓಡೋಕೆ ಶುರು ಮಾಡ್ದ. ಇವನು ಎತ್ತಕೊಂಡು ಇವನು ಇನ್ನು ಬಿಟ್ಟರೆ ಇನ್ನು ಬರ್ತಾನೆ, ಅವನು ಫೈರ್ ಮಾಡಿ ಅವನು ಎತ್ತಾಕೊಂಡು ಅವನು ತಗೊಬಂದು ಎಲ್ಲರ ಬಾಡಿ ಎತ್ತಾಕೊಂಡು ನಾವು ತಂದು ಆಮೇಲೆ ಲಾರಿಲಿದ್ದರಿಗೆ ಅವನಲ್ಲಿ ಮೇಲೆಲ್ಲ ಫೈರ್ ಮಾಡಲ್ಲ. ಲಾರಿಗೆ ಬತ್ತಿದ್ದಾನೆ ಯಾರು ವೀರಪ್ಪನ ಹತ್ತಿ ಒಬ್ಬನೇ ಒಬ್ಬ ಮನೆಗೆ SI ವೈರ್ಲೆಸ್ಸಲ್ಲಿ ಅವನಿಗೆ ಬಿದ್ದಾನೆ.
ಇವನು ಹಿಂಗೆ ಅಂದ, ಜೀವ ಚೂರು ಉಸಿರಾಡ್ತೈತೆ ಮೇಡಮ್. ಹೊಡೆದ. ನನ್ನ ಬ್ಯಾಚ್ಮೇಟ್ ಕಾಳಪ್ಪ ಅಂತ, ನನ್ನ ಬ್ಯಾಚ್ಮೇಟು ಅಪ್ಪಚ್ಚು ಅಂತ ಒಬ್ಬ, ಅವರು ಜಂಪಾಗಿ ಟೈರ್ ಹತ್ರ ನಿಂತ್ಕೊಂಡು ಫೈರ್ ಮಾಡ್ಯಾರೆ. ಆ ಡೈರೆಕ್ಟ್ ಫೈರ್ ಅವ್ರಿಗೆ ಹೋಗ್ಬಿಡಿ. ಅಪ್ಪಚ್ಚು ಸ್ಪಾಟ್ ಎತ್ತು, ಕಾಳಪ್ಪ ಸ್ಪಾಟ್ ಎತ್ತು, ನನ್ನ ಬ್ಯಾಚ್ಮೇಟು ಅದೆಲ್ಲ. ಆದರೆ ಸ್ವಲ್ಪ ಜನ ಬಚಾವಾದರು. ಅದೊಂದು ಇನ್ಸಿಡೆಂಟ್ ಆಯಿತು. ಒಂದು ಮೇಡಮ್, ನಾವು ಸ್ಪಾಟಲ್ಲಿದ್ದರು.
ಹ್ಮ್. ಇವನೇನಾದ?
ಯಾರು?
ನಾಯ್ಕ.
ಕಮಲೆ ಒಂದು ಸೂಟ್ ಸೆನ್ ಫೈರ್ ಮಾಡಿಬಿಟ್ರು, ಓಡೋಗ್ತಿದ್ದ. ಆಮೇಲೆ ಇವನು ಏನು ಮಾಡ್ದ, ಅರ್ಜುನ್ ಅವನು ವೀರಪ್ಪನೇ ಮಾಡಿದ, ವೀರಪ್ಪನ ಎಸ್ಕೇಪ್ ಆಗ್ಬಿಟ್ಟ. ಅಲ್ಲೇ ಬಿದ್ಕೊಳ್ಳ ಒಳ್ಳೆ ಜಂಪು, ಇವ್ರ ಮೇಲಿದ್ದಿಲ್ಲ, ಇವ್ರು ಎಸ್ಕೇಪ್. ಅಲ್ಲಿಂದ ಮೇಡಮ್ ಅರ್ಜುನ ಹೋದ್ಮೇಲೆ ಅವನು ನಮ್ಮ ಕೈಗೆ ಸಿಕ್ಕಿಲ್ಲ. ಕೊನೆ ಮತ್ತೆ STF form ಮಾಡಿಕೊಟ್ರಲ್ಲ, STF ಆದಮೇಲೆ ಶಂಕರ್ ಬದ್ರಿ ಸಾಹೇಬರು ಭಾಳ ಒಂದು ಡ್ಯೂಟಿ ಚೆನ್ನಾಗಿ ಮಾಡಿಸ್ರು. 100 ಸ್ಟ್ರೆಂತ್ ಇತ್ತು ಅಂತ ವೀರಪ್ಪ ಅಂತ. ಅದನ್ನು ಖಂಡಿತ 5% ತಂದರೆ ಮಾನ್ಯ ಶ್ರೀ ಶಂಕರ್ ಬಿದರಿ ಸಾಹೇಬರು ಮತ್ತು ವಿತ್ ಅವ್ರ ಜೊತೆ ಇದ್ದಂಥ ಟೀಮ್ಗಳು ನಾವುಗಳು. ಆವಾಗ ಮೇಡಮ್ ರಾತ್ರಿ ರಾತ್ರಿ ಪೆಟ್ರೋಲಿಂಗ್ ಮಾಡ್ತಿದ್ದು. ಇಷ್ಟು ಗಂಟೆಗೆ ಹೋಗಿದ್ರೆ ಇಷ್ಟು ಗಂಟೆಗೆ ಬರಬೇಕು, ಬುತ್ತಿ ಇದು ಫುಡ್ಡು, ಡ್ರೈ ಫುಡ್.
ಹೇಗಿತ್ತು ಪೆಟ್ರೋಲಿಂಗ್ ಎಲ್ಲ ಮಾಡೋದು?
ಅಯ್ಯೋ LMG box ಭಾಳ ಕಷ್ಟಪಟ್ಟಿದ್ದು ಮೇಡಮ್, ಭಾಳ ಕಷ್ಟಪಟ್ಟಿದ್ದು. ನಾವು ನಡ್ಕೊಂಡು ಹೋಗ್ತಾಯಿದ್ರು ಮೇಡಮ್, ಅಲ್ಲೇ ಇರೋದಂತ ವೀರಪ್ಪನು, ಅಲ್ಲೇ ಇರೋದು ವೀರಪ್ಪನು.
ಅಂದರೆ ನಿಮಗೆ ಕುರುಹುಗಳೆಲ್ಲ ಸಿಗ್ತಾ ಇತ್ತು?
ಹ್ಞೂ ಸಿಗ್ತಿತ್ತು. ಅವನು ಎಲ್ಲಿ ನಮಗೆ ಇವನು ಹೇಳಿದ್ರಲ್ಲ, ಅವರು ಬಂದವ್ರ ಜೊತೆಲ್ಲರೋ ಸಹ ನೀವು ಹೋಗಿ ಎಲ್ಲ. ಆಮೇಲೆ ಎಷ್ಟು ಜನ ಅರೆಸ್ಟ್ ಮಾಡಿದ್ರೆ ಅಂತ ಲೆಕ್ಕಕ್ಕಿಲ್ಲ, ತುಂಬ ಜನ ಮೇಡಮ್. ಅಲ್ಲೇ ಒಂದು ಮಹರ್ಷಿ ಬೆಟ್ಟದಲ್ಲಿ ಶಂಕರ ಬಿರಿ ಸಾಹೇಬ್ರು ಯಾರ್ಯಾರು ಇದೆ ನನ್ನ ಪರ್ಸನ್ ಗೊತ್ತು ನನ್ನ ಅವನ್ನೆಲ್ಲ ತಂದು ಎನ್ಕ್ವೈರಿ ಮಾಡಿ ಅವನು ಫಲ ಪಟ್ಟಿದ್ದಾನೆಂದೇ. ವೀರಪ್ಪಂದು ವೆಂಕಟಾಚಲ ಅಂತ ಒಬ್ಬಿದ್ದ ಮೇಡಮ್, ವೆಂಕಟಾಚಲ ಅಂತ ಪಬ್ಲಿಕ್. ನಾವಾಗ ರಾಮಾಪುರದಲ್ಲಿದ್ದು. ಆಗ ಯಾವುದೋ ಒಂದು ಇಂಟಿಮೇಷನ್ ಬಂತು, ವೆಂಕಟಾಚಲ ಅನ್ನೋ ವ್ಯಕ್ತಿಯೊಬ್ಬ ವೀರಪ್ಪ ಜೊತೆ ಮಲಗಿ ಬೆಳಿಗ್ಗೆ ಬರ್ತಾನೆ ಅಂತ. ಅವನು ಹಿಡಿಯೋಕ್ಕೆ ಒಂದು 10 ಜನ ಹೋದಷ್ಟೇ ಆ ವೆಂಕಟಾಚಲ ಹಿಡಿಯೋಕ್ಕೆ. ಅವನು ಅವನ ಹೆಂಡತಿ ಮಲಗಿ ಒಂದು ನಾಲ್ವರು ಹೊಡ್ತು ಒಂದು ಬಸ್ ಹತ್ತಾರೆ ಅಂತ ಇಂಟಿಮೇಷನ್ ಬಂದಿತ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.